ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಕವಿಗಳ ಅನ್ವರ್ಥನಾಮಗಳು ಅಂದರೆ ಬಿರುದುಗಳ ಬಗ್ಗೆ ತಿಳಿದುಕೊಳ್ಳೋಣ. ಹಾಗೆ ಇವತ್ತಿನ ನುಡಿಮುತ್ತು: ನಿಮ್ಮನ್ನು ಬೇರೆಯವರೊಡನೆ ಹೋಲಿಸಿಕೊಳ್ಳುವುದನ್ನು ನಿಲ್ಲಿಸಿ. ನಿಮ್ಮ ಜೀವನದ ಪಾತ್ರವನ್ನು ನಿಮಗಿಂತ ಚೆನ್ನಾಗಿ ಯಾರೂ ನಿರ್ವಹಿಸಲಾರರು. ನುಡಿಮುತ್ತು ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಹಾಗೆ ಕವಿಗಳು ಮತ್ತು ಅವರ ಅನ್ವರ್ಥನಾಮಗಳು. ಕುವೆಂಪು ಕನ್ನಡದ ವರ್ಡ್ಸ್ವರ್ತ್ ಮತ್ತು ರಸಋಷಿ. ಪೂತಿ ನರಸಿಂಹಾಚಾರ್ ಸಂತ ಕವಿ. ಮುಮ್ಮಡಿ ಕೃಷ್ಣರಾಜ ಒಡೆಯರು ಅಭಿನವ ಭೋಜರಾಜ. ಆರ್ ನರಸಿಂಹಾಚಾರ್ ಪ್ರಾಕ್ತನ ವಿಮರ್ಶ ವಿಚಕ್ಷಣ. ಡಿಎಲ್ ನರಸಿಂಹಾಚಾರ್ ಚಲಿಸುವ ನಿಘಂಟು. ಅತ್ತಿಮಬ್ಬೆ ದಾನ ಚಿಂತಾಮಣಿ. ಸರ್ವಜ್ಞ ತ್ರಿಪದಿ ಚಕ್ರವರ್ತಿ. ಅ ನ ಕೃಷ್ಣರಾಯರು ಕಾದಂಬರಿ ಸಾರ್ವಭೌಮ. ಶ್ರೀಪಾದರಾಯರು ಹರಿದಾಸ ಪಿತಾಮಹ. ನಾಗಚಂದ್ರ ಅಭಿನವ ಪಂಪ. ಬಸವಪ್ಪ ಶಾಸ್ತ್ರಿ ಅಭಿನವ ಕಾಳಿದಾಸ. ಕಂದಗಲ್ ಹನುಮಂತರಾಯರು ಕನ್ನಡದ ಶೇಕ್ಸ್ಪಿಯರ್. ಬಿಎಲ್ ರೈಸ್ ಕರ್ನಾಟಕದ ಶಾಸನ ಪಿತಾಮಹ. ಗಂಗಾಧರರಾವ್ ದೇಶಪಾಂಡೆ ಕನ್ನಡದ ಸಿಂಹ. ಪಿ ಕಾಳಿಂಗರಾವ್ ಕನ್ನಡದ ಕೋಗಿಲೆ. ಗಂಗೂಬಾಯಿ ಹಾನಗಲ್ ಸಂಗೀತ ಗಂಗಾದೇವಿ. ಹರ್ಡೇಕರ್ ಮಂಜಪ್ಪ ಕರ್ನಾಟಕದ ಗಾಂಧಿ. ಆಲೂರು ವೆಂಕಟರಾಯರು ಕನ್ನಡ ಕುಲಪುರೋಹಿತರು. ಗಳಗನಾಥ್ ಕಾದಂಬರಿ ಪಿತಾಮಹ. ಶಿಶುನಾಳ ಶರೀಫರು ಕರ್ನಾಟಕದ ಕಬೀರ. ಶಾಂತಕವಿ ಕನ್ನಡದ ದಾಸಯ್ಯ. ಮಾಸ್ತಿ ಕನ್ನಡದ ಆಸ್ತಿ. ಸಿದ್ಧಲಿಂಗಯ್ಯ ದಲಿತ ಕವಿ. ಬಸವರಾಜ ಕಟ್ಟಿಮನಿ ಕುಂದರನಾಡಿನ ಕಂದ. ಕೆಎಸ್ ನರಸಿಂಹಸ್ವಾಮಿ ಇವರ ಬಿರುದು ಪ್ರೇಮ ಕವಿ. ಶಿವರಾಮ್ ಕಾರಂತ್ ನಡೆದಾಡುವ ವಿಶ್ವಕೋಶ. ಪುರಂದರದಾಸರು ಕರ್ನಾಟಕ ಸಂಗೀತ ಪಿತಾಮಹ. ಪ ಗು ಹಳಕಟ್ಟಿ ಇವರ ಬಿರುದು ವಚನ ಪಿತಾಮಹ. ಟಿ.ಪಿ. ಕೈಲಾಸಂ ಕರ್ನಾಟಕ ಪ್ರಹಸನ ಪಿತಾಮಹ. ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಸಣ್ಣ ಕತೆಗಳ ಜನಕ. ದಿನಕರ ದೇಸಾಯಿ ಚುಟುಕು ಬ್ರಹ್ಮ. ಹರಿಹರ ರಗಳೆ ಕವಿ. ಬಿ.ಎಂ. ಶ್ರೀ ಕನ್ನಡದ ಕಣ್ವ. ದರಾ ಬೇಂದ್ರೆ ವರಕವಿ. ರನ್ನ ಶಕ್ತಿ ಕವಿ. ಪಂಪ ನಾಡೋಜ. ರಾಘವಾಂಕ ಷಟ್ಪದಿಯ ಬ್ರಹ್ಮ. ಇವಿಷ್ಟು ಕವಿಗಳು ಮತ್ತು ಅವರ ಅನ್ವರ್ಥನಾಮಗಳು ಅಂದರೆ ಬಿರುದುಗಳು. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.